ಅಬ್ಬಬ್ಬ, ಕಾಶಿ ವಿಶ್ವನಾಥನ ಈ ವೈಶಿಷ್ಟ್ಯತೆಗಳು ಖಂಡಿತ ಅಸಾಧಾರಣ. ಹೌದು ವೀಕ್ಷಕರೇ, ಜ್ಯೋತಿರ್ಲಿಂಗ ಶಿವನಿಗೆ ಸಮರ್ಪಿತವಾದ ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಕಾಶಿ ವಿಶ್ವನಾಥ ದೇವಾಲಯವೂ ಒಂದು. ಇದೊಂದು ಪ್ರಾಚೀನ ಹಿಂದೂ ದೇವಾಲಯವಾಗಿದೆ. ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿರುವ ಈ ಶಿವ ದೇವಾಲಯದ ವೈಶಿಷ್ಟ್ಯತೆಗಳೇನು, ಈ ಶಿವ ಸನ್ನಿಧಾನದ ವಿಶೇಷತೆಗಳೇನು ನೋಡಿ. ಕಾಶಿನಗರವು ಪ್ರಮುಖ ಹಿಂದೂ ಧಾರ್ಮಿಕ ಸ್ಥಳಗಳಲ್ಲಿ ಒಂದಾಗಿದೆ. ಏಕೆಂದರೆ ಇಲ್ಲಿ ನೆಲೆಗೊಂಡಿರುವ ಕಾಶಿ ವಿಶ್ವನಾಥ ದೇವಾಲಯವೇ ಇದಕ್ಕೆ ಮುಖ್ಯ ಕಾರಣ. ಈ ದೇವಾಲಯವು ಶಿವನಿಗೆ ಸಮರ್ಪಿತವಾದ ಹಾಗೂ ಇದು ಮುಖ್ಯ ಹಿಂದೂ ಯಾತ್ರಾ ಸ್ಥಳವಾಗಿದೆ. ಅಗಾಧವಾದ ಇತಿಹಾಸವನ್ನು ಹೊಂದಿರುವ ಈ ಕಾಶಿ ವಿಶ್ವನಾಥ ದೇವಾಲಯವು ಸಾಕಷ್ಟು ರಾಜರ ಆಳ್ವಿಕೆಗೆ ಒಳಪಟ್ಟಿದ್ದು, ಹಲವು ಬಾರಿ ಇದರ ಪುನರ್ ನವೀಕರಣ ಮಾಡಲಾಗಿದೆ. ಕಾಶಿ ವಿಶ್ವನಾಥ ದೇವಾಲಯದ ಪ್ರಸ್ತುತ ರೂಪವನ್ನು ಹದಿನೆಂಟನೇ ಶತಮಾನದಲ್ಲಿ ಮರಾಠ ರಾಜ ಅಹಲ್ಯಾಬಾಯಿ ಹೋಳ್ಕರ್ ನಿರ್ಮಿಸಿದರು. ಕಾಶಿ ವಿಶ್ವನಾಥ ದೇವಾಲಯದ ವಿಶೇಷತೆಯು ಶಿವನಿಗೆ ಅರ್ಪಿತವಾದ ಶಿವಲಿಂಗವನ್ನು ಹೊಂದಿದೆ. ಪ್ರತಿ ವರ್ಷ ಲಕ್ಷಾಂತರ ಭಕ್ತರು ಮತ್ತು ಪ್ರವಾಸಿಗರು ಇಲ್ಲಿಗೆ ಆಗಮಿಸುತ್ತಾರೆ. ಅದರ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಮಹತ್ವವನ್ನು ಅನುಭವಿಸುತ್ತಾರೆ. ಕಾಶಿ ವಿಶ್ವನಾಥ ದೇವಾಲಯದ ವೈಶಿಷ್ಟ್ಯತೆಗಳನ್ನು ನೀವು ತಿಳಿದುಕೊಳ್ಳಲು ಬಯಸಿದರೆ ಈ ಸ್ಟೋರಿ ಕೊನೆಯವರೆಗೂ ಮಿಸ್ ಮಾಡದೆ ನೋಡಿ. ಹೌದು ವೀಕ್ಷಕರೇ, ಪ್ರಾಚೀನ ದೇವಾಲಯ ಕಾಶಿ ವಿಶ್ವನಾಥ ದೇವಾಲಯವು ಭಾರತದ ಅತ್ಯಂತ ಹಳೆಯ ದೇವಾಲಯಗಳಲ್ಲಿ ಒಂದಾಗಿದೆ. ಹದಿನೆಂಟನೇ ಶತಮಾನದಲ್ಲಿ ಈ ದೇವಾಲಯವನ್ನು ಈಗಿರುವ ಸ್ಥಳಗಳಲ್ಲಿ ನಿರ್ಮಿಸಲಾಗಿದೆ. ಈ ದೇವಾಲಯವನ್ನು ಹಲವಾರು ಬಾರಿ ಪುನರ್ನಿರ್ಮಿಸಲಾಗಿದೆ ಹಾಗೂ ಇದನ್ನು ಅನೇಕ ಬಾರಿ ನಾಶ ಕೂಡ ಮಾಡಲಾಗಿದೆ. ಆದರೆ ಪ್ರತಿ ಬಾರಿಯೂ ಈ ದೇವಾಲಯವನ್ನು ಪುನರ್ನಿರ್ಮಿಸಲಾಯಿತು. ವಾಸ್ತುಶಿಲ್ಪ: ಈ ದೇವಾಲಯವು ಹಿಂದೂ ವಾಸ್ತುಶಿಲ್ಪಕ್ಕೆ ಅತ್ಯುತ್ತಮ ಉದಾಹರಣೆಯಾಗಿದೆ ಮತ್ತು ಇದರ ಬೃಹತ್ ಗೋಪುರವನ್ನು ಸಾಂಪ್ರದಾಯಿಕ ಭಾರತೀಯ ಶೈಲಿಯಲ್ಲಿ ನಿರ್ಮಿಸಲಾಗಿದೆ. ಇದರ ಗೋಪುರವನ್ನು ನೋಡುವುದೇ ಒಂದು ವಿಶೇಷತೆ. ಕಾಶಿಗೆ ಭೇಟಿ ನೀಡಿದಾಗ ನೀವು ಎಷ್ಟೇ ಆಯಾಸವನ್ನು ಅನುಭವಿಸಿದರೂ ದೇವಾಲಯದ ಗೋಪುರವನ್ನು ತಲೆ ಎತ್ತಿ ನೋಡುತ್ತಿದ್ದಂತೆ ಎಲ್ಲ ಆಯಾಸವು ಕ್ಷಣದಲ್ಲೇ ಮಾಯವಾಗುತ್ತದೆ. ಇದನ್ನು ನಾಗರಿಕ ವಾಸ್ತುಶಿಲ್ಪ ಶೈಲಿಯಲ್ಲಿ ನಿರ್ಮಿಸಲಾಗಿದೆ. ಇದರಲ್ಲಿ ಸಂಖ್ಯಾತ್ಮಕ ಶಿಲ್ಪವನ್ನು ಬಳಸಲಾಗಿದೆ. ದೇವಾಲಯದ ಗೋಪುರವನ್ನು ಗೋಲ್ ಗುಂಬಸ್ ಎಂದು ಕರೆಯಲಾಗುತ್ತದೆ. ಇದು ಇತರ ದೇವಾಲಯಗಳ ಗೋಪುರಗಳಿಗಿಂತ ಭಿನ್ನವಾಗಿದೆ. ಧಾರ್ಮಿಕ ಮಹತ್ವ: ಕಾಶಿ ವಿಶ್ವನಾಥ ದೇವಾಲಯವು ಭಗವಾನ್ ಶಿವನ ಪ್ರಮುಖ ಪೂಜಾ ಸ್ಥಳಗಳಲ್ಲಿ ಒಂದಾಗಿದೆ ಮತ್ತು ಹಿಂದೂ ಧರ್ಮದ ಐದು ಪ್ರಮುಖ ಯಾತ್ರಾ ಸ್ಥಳಗಳಲ್ಲಿ ಇದು ಕೂಡ ಒಂದಾಗಿದೆ. ಈ ದೇವಾಲಯಕ್ಕೆ ನೀವು ಯಾವಾಗ ಭೇಟಿ ನೀಡಿದರೂ ಅಲ್ಲಿ ಭಕ್ತ ಸಾಗರವೇ ಸೇರಿರುತ್ತದೆ.
ವೇದಾಂತ ಪ್ರಭಾವ. ಕಾಶಿ ವಿಶ್ವನಾಥ ದೇವಾಲಯವು ವೇದಾಂತ ತತ್ವಗಳ ಪ್ರಭಾವವನ್ನು ಹೊಂದಿದೆ. ಇದು ಆಧ್ಯಾತ್ಮಿಕ ಮತ್ತು ಶೈಕ್ಷಣಿಕ ಪ್ರಾಮುಖ್ಯತೆಯನ್ನು ಹೊಂದಿರುವ ಪ್ರಮುಖ ದೇವಾಲಯವೂ ಹೌದು. ಈ ದೇವಾಲಯವು ಭಾರತೀಯ ಕಲೆ ಮತ್ತು ಸಾಂಸ್ಕೃತಿಕ ವಿಶಿಷ್ಟತೆಯನ್ನು ಪ್ರದರ್ಶಿಸುತ್ತದೆ. ಇದು ಭಾರತೀಯ ಸಂಪ್ರದಾಯದ ಪ್ರಮುಖ ಭಾಗವಾಗಿದೆ. ಸಂತರ ಸ್ಥಳ. ಕಾಶಿ ವಿಶ್ವನಾಥ ದೇವಾಲಯವನ್ನು ಅನೇಕ ಪ್ರಮುಖ ಸಂತರು ತಮ್ಮ ಆದರ್ಶ ಸ್ಥಳವನ್ನಾಗಿ ಆಯ್ಕೆ ಮಾಡಿಕೊಂಡಿದ್ದಾರೆ. ಪ್ರಾರ್ಥನೆ ಮತ್ತು ಧ್ಯಾನದ ಕೇಂದ್ರವನ್ನಾಗಿಸಿಕೊಂಡಿದ್ದಾರೆ. ಈ ದೇವಾಲಯವು ಕಾಶಿಯ ಪ್ರಮುಖ ಪ್ರವಾಸಿ ಸ್ಥಳಗಳಲ್ಲಿ ಒಂದಾಗಿದೆ ಮತ್ತು ಪ್ರವಾಸಿ ತಾಣವಾಗಿ ಗಣನೀಯ ಧಾರ್ಮಿಕ ಪ್ರಾಮುಖ್ಯತೆಯನ್ನು ಹೊಂದಿದೆ. ಮಹಾಶಿವರಾತ್ರಿ, ಕಾರ್ತಿಕ ಪೂರ್ಣಿಮಾ ಮತ್ತು ಮಕರ ಸಂಕ್ರಾಂತಿ ಸೇರಿದಂತೆ ವಿವಿಧ ಧಾರ್ಮಿಕ ಹಬ್ಬಗಳನ್ನು, ಉತ್ಸವಗಳನ್ನು ಈ ದೇವಾಲಯದಲ್ಲಿ ಆಯೋಜಿಸಲಾಗುತ್ತದೆ. ಅಷ್ಟೇ ಅಲ್ಲದೆ ನಮ್ಮ ಕಲಬುರಗಿ ಜಿಲ್ಲೆಯ ವರದಿಗಾರರಾದ ರಾಜಶೇಖರ್ ಎಸ್ ಮಾತೋಳಿ ಅವರು ಕಾಶಿ ವಿಶ್ವನಾಥ ದೇವಸ್ಥಾನದ ಕುರಿತು ಚಿಟ್ ಚಾಟ್ ಮಾಡಿದ್ದಾರೆ. ನೋಡಿಕೊಂಡು ಬರೋಣ ಬನ್ನಿ.
हर महादेव।
ನಮಸ್ಕಾರ ವೀಕ್ಷಕರೇ, ಇವತ್ತಿನ ದಿವಸ ಉತ್ತರ ಪ್ರದೇಶದಲ್ಲಿರ್ತಕ್ಕಂಥ ಕಾಶಿ ಕ್ಷೇತ್ರದಲ್ಲಿದ್ದೇವೆ. ಕಾ- ಕಾಶಿ ಕ್ಷೇತ್ರದ ಮಹತ್ವ ಕುರಿತು ಇಲ್ಲಿ ಸ್ಥಳೀಯರಾದ ಒಬ್ಬ ಆ, ಸ್ಥಳೀಯರ ಪಂಡಿತ್ ಇದ್ದಾರೆ. ಅವರು ಈ ಈ ಒಂದು ಈ ಒಂದು ಕಾಶಿ ಕ್ಷೇತ್ರದ ಮಹತ್ವ ಕುರಿತು ಏನ್ ಹೇಳ್ತಾರೆ ಅನ್ನೋ ಅನ್ನೋದ್ರ ಬಗ್ಗೆ ಅವ್ರ ಹತ್ರ ಕೇಳ್ಕೊಂಬರೋಣ. ಪಂಡಿತ್ ಜಿ, ನಮಸ್ತೆ.
नमस्ते।
ये काशी क्षेत्र पुण्य क्षेत्र है।
जी।
ये अभी क्या महत्व है क्षेत्र का?
इस क्षेत्र का, काशी का बहुत बड़ा महत्व है। इस काशी का जितना भी गुणगान करें कम है। काशी ये मोक्षदायिनी जगह है। काशी में जो कोई भी आता है उसकी मोक्ष की प्राप्ति होती है। ये काशी बाबा विश्वनाथ जी के त्रिशूल पर है। ये काशी, यहाँ गंगा उत्तरवाहिनी बहती है और जगह गंगा उत्तरवाहिनी नहीं है, लेकिन काशी के क्षेत्र तक हम लोग संकल्प में बोलते हैं अभी मुक्त वाराणसी क्षेत्र, वाराणसी क्षेत्र के अंतर्गत ये गंगा उत्तरवाहिनी बहती है। यहाँ बाबा विश्वनाथ जी की ऐसी कृपा है, जो कोई भी आता उसके आत्मा की शांति, मोक्ष की प्राप्ति होती है। काशी के इतने यहाँ जो है अंतर्गिरी पंचकोशी यात्रा, यहाँ जो है इसे पूरा काशी को जो है भ्रमण किया जाता है। यहाँ बहुत से ऐसे ऐसे जगह है। काशी को जो है सो तीन खंड में जाना जाता है। जैसे कि आप यहाँ जिस जगह पैलेस में आप बैठे हुए हैं, इस जगह का नाम है तुलसी घाट, ये घाट जो है गोस्वामी तुलसीदास जी ने जो रामायण लिखे रामचरितमानस, उसने जो है से यहीं पर रह करके उन्होंने तपस्या किया। उन्होंने सारे सब कुछ ज्ञान वैराग्य सब कुछ यहीं पर तुलसीदास जी को मिला। तो उस इसलिए उन्होंने ऐसी तपस्या की, ऐसा उन्होंने कर्म किया कि जिसके चलते इस उनके नाम से इस घाट का नाम तुलसी घाट पड़ा। ये तुलसी घाट की महिमा है।
ये इस नदी में ये कौन सा नदी है और ये नदी में नहाने के फायदा क्या है?
आहो हो, गंगा, ये गंगा नदी है। आ गंगा नदी जो है ये जो है जो ब्रह्मा के कमंडल से इनकी उत्पत्ति हुई है, ब्रह्मा के कमंडल से जो है सो आई है। राजा दशरथ के खानदान के भागीरथी जो है उन्होंने तपस्या किया और तपस्या करके तब माई गंगा को यहाँ इस धरती धरातल पर लेकर के आया। तो जब जो है हिमालय पर्वत से जब गंगा को लेकर के चले तो ये काशी होते हुए, प्रयाग होते हुए, काशी होते हुए ले जा करके वह अपने पितरों को उद्धार के लिए जो है सो तपस्या करके गंगा को इस धरातल पर लाए। उसके बाद से वो इसलिए जो कोई भी यात्री, जो कोई भी मानव यहाँ आता है अपने पितरों की मोक्ष की प्राप्ति के लिए आता।
ಇದು ರಾಮಲಲ್ಲಾ ದೇವಸ್ಥಾನ, ಅಯೋಧ್ಯೆಯಲ್ಲಿ ಇರ್ತಕ್ಕಂಥದ್ದು, ರಾಮನ ಜನ್ಮಭೂಮಿ.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಈ ದಿನದ ವಿಶೇಷ ಸಂಚಿಕೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ನೋಡ್ತಾ ಇರಿ Samruddhi Karnataka News channel. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.